ಈ ಜೀವನದಲ್ಲಿ ನೀವು ಎಂದಾದರೂ ಹೀಗೆ ಅನಿಸಿಕೊಂಡಿದ್ದೀರಾ, ನಾನು ಸರಿಯಾಗಿಯೇ ಮಾಡ್ತಾ ಇದ್ರೂ ನನಗೇ ಯಾಕೆ ಕಷ್ಟ? ಯುದ್ಧಭೂಮಿಯ ಮಧ್ಯದಲ್ಲಿ ನಿಂತ ಅರ್ಜುನನಿಗೂ ಅದೇ ಪ್ರಶ್ನೆಯಿತ್ತು. ಅಂದು ಅವನಿಗೆ ಉತ್ತರ ಕೊಟ್ಟವನು ಒಬ್ಬ ಸಾಮಾನ್ಯ ಯೋಧನಲ್ಲ, ಜೀವನದ ಮಾರ್ಗ ತೋರಿಸಿದ ಮಹಾನ್ ಮಾರ್ಗದರ್ಶಿ ಶ್ರೀಕೃಷ್ಣ. ಇಂದು ಈ ವಿಡಿಯೋದಲ್ಲಿ ನಾವು ತಿಳಿಯಲಿರುವುದು ಶ್ರೀಕೃಷ್ಣನ ಜೀವನ ಬದಲಿಸುವ ಬೋಧನೆ. ನಿಮ್ಮ ಯೋಚನೆ, ನಿಮ್ಮ ದೃಷ್ಟಿ ನಿಮ್ಮ ಜೀವನವನ್ನೇ ಬದಲಿಸಬಲ್ಲ ಸತ್ಯ. ಕೊನೆವರೆಗೂ ನೋಡಿ, ಯಾಕೆಂದ್ರೆ ಇದು ಕೇವಲ ಕಥೆಯಲ್ಲ, ನಿಮ್ಮ ಜೀವನಕ್ಕೆ ಒಂದು ಉತ್ತರ. ನೀವು ನೋಡ್ತಿದ್ದೀರಾ BelieveKannada. ಈ ಲೋಕದಲ್ಲಿ ಜನ್ಮ ಪಡೆದ ಪ್ರತಿಯೊಬ್ಬರೂ ಒಂದೇ ಪ್ರಶ್ನೆಯನ್ನು ಕೇಳ್ತಾರೆ, ನನ್ನ ಜೀವನದ ಅರ್ಥವೇನು? ಈ ಪ್ರಶ್ನೆಗೆ ಉತ್ತರ ಹುಡುಕುವವರಿಗೆ ಶ್ರೀಕೃಷ್ಣನ ಜೀವನ ಒಂದು ದೀಪದಂತೆ ಪ್ರಕಾಶಿಸುತ್ತದೆ. ಶ್ರೀಕೃಷ್ಣನು ದೇವನಾಗಿಯೂ ಮಾನವನಾಗಿಯೂ ನಮ್ಮ ಮುಂದೆ ನಿಂತವನು. ಅವನು ರಾಜಮನೆತನದಲ್ಲಿ ಹುಟ್ಟಿದರೂ ಗೋಪಾಲನಾಗಿ ಬೆಳೆದ, ಸಾಮಾನ್ಯ ಜನರ ನೋವು ನಲಿವನ್ನು ಅನುಭವಿಸಿದವನು. ಅವನ ಜೀವನವೇ ನಮಗೆ ಹೇಳುತ್ತದೆ, ಪರಿಸ್ಥಿತಿ ನಮ್ಮನ್ನು ನಿರ್ಧರಿಸುವುದಿಲ್ಲ, ನಮ್ಮ ದೃಷ್ಟಿಕೋನವೇ ನಮ್ಮನ್ನು ರೂಪಿಸುತ್ತದೆ. ಜನ್ಮವಾದ ತಕ್ಷಣವೇ ಅವನನ್ನು ಕೊಲ್ಲಲು ಪ್ರಯತ್ನವಾಯಿತು. ಕಂಸನ ಭಯ, ಕಾರಾಗೃಹದ ಕತ್ತಲೆ, ರಾತ್ರಿಯ ಮಳೆ, ಉಕ್ಕುವ ನದಿ, ಇವೆಲ್ಲವನ್ನೂ ದಾಟಿ ಕೃಷ್ಣ ಬದುಕಿಗೆ ಬಂದ. ಇದು ನಮಗೆ ಕಲಿಸುವ ಪಾಠವೇನೆಂದರೆ, ಜೀವನ ಆರಂಭವೇ ಕಷ್ಟದಿಂದಾದರೂ ಅಂತ್ಯ ನಮ್ಮ ಕೈಯಲ್ಲಿದೆ. ಬಾಲಕೃಷ್ಣನ ಲೀಲೆಯೊಳಗೆ ಅಡಗಿರುವ ಸಂದೇಶಗಳು ಅತೀ ಗಂಭೀರವಾದವು. ಮಣ್ಣನ್ನು ತಿಂದ ಬಾಲಕನ ಬಾಯಲ್ಲಿ ಸಂಪೂರ್ಣ ಬ್ರಹ್ಮಾಂಡವನ್ನು ತೋರಿಸಿದ ಕ್ಷಣ ಅದು ನಮ್ಮನ್ನು ಎಚ್ಚರಿಸುತ್ತದೆ. ನಾವು ನೋಡುವುದು ಸತ್ಯದ ಒಂದು ಭಾಗ ಮಾತ್ರ, ಸಂಪೂರ್ಣ ಸತ್ಯ ಅತೀತವಾಗಿದೆ. ಯೌವನಕ್ಕೆ ಬಂದ ಕೃಷ್ಣನು ಗೋಕುಲದ ಪ್ರೀತಿಯ ಕೇಂದ್ರವಾಗಿದ್ದ. ಆದರೆ ಅವನು ಪ್ರೀತಿಯಲ್ಲಿ ಮುಳುಗಿಯೇ ನಿಲ್ಲಲಿಲ್ಲ. ಸಮಯ ಬಂದಾಗ ಅವನು ಗೋಕುಲವನ್ನು ಬಿಟ್ಟು ಹೊರಟ. ಇಲ್ಲಿ ಕೃಷ್ಣನು ನಮಗೆ ಹೇಳುವ ಸಂದೇಶ ಸ್ಪಷ್ಟ: ನಿಜವಾದ ಪ್ರೀತಿ ಬಂಧನವಲ್ಲ, ಬೆಳವಣಿಗೆಯ ದಾರಿ. ಮಥುರೆಗೆ ತೆರಳಿದ ಕೃಷ್ಣನು ಕಂಸನಂತಹ ಅಹಂಕಾರದ ಪ್ರತೀಕವನ್ನು ನಾಶ ಮಾಡಿದ. ಇದು ಕೇವಲ ಒಬ್ಬನ ವಧೆಯಲ್ಲ, ಅದು ನಮ್ಮೊಳಗಿನ ಭಯ, ಅಹಂಕಾರ ಮತ್ತು ಅನ್ಯಾಯದ ವಿರುದ್ಧದ ಯುದ್ಧ. ನಾವು ನಮ್ಮ ಒಳಗಿನ ಕಂಸನನ್ನು ಸೋಲಿಸಿದಾಗಲೇ ನಿಜವಾದ ವಿಜಯ. ಶ್ರೀಕೃಷ್ಣನ ಜೀವನದ ಪ್ರತಿಯೊಂದು ಹಂತವೂ ನಮಗೆ ಒಂದು ಪ್ರಶ್ನೆ ಕೇಳುತ್ತದೆ: ನೀನು ಪರಿಸ್ಥಿತಿಗೆ ದಾಸನಾಗಿರುವಿಯಾ ಅಥವಾ ಧರ್ಮದ ಮಾರ್ಗದರ್ಶಿಯಾ? ಅವನು ನಮಗೆ ಇನ್ನೂ ಹೇಳುತ್ತಾನೆ, ಜೀವನದಲ್ಲಿ ನ್ಯಾಯವಾಗಲಿ ಅನ್ಯಾಯವಾಗಲಿ ನೀನು ನಿನ್ನ ಕರ್ತವ್ಯವನ್ನು ಬಿಡಬೇಡ. ಫಲದ ಭಯದಿಂದ ಕಾರ್ಯವನ್ನು ತೊರೆದುಬಿಟ್ರೆ ಜೀವನದ ಅರ್ಥವೇ ಕಳೆದುಹೋಗುತ್ತದೆ. ಇದೇ ಶ್ರೀಕೃಷ್ಣನ ಜೀವನ ಬದಲಿಸುವ ಮೊದಲ ಪಾಠ.
ಮುಂದಿನ ಭಾಗದಲ್ಲಿ ಕೃಷ್ಣನು ಯೋಧನಾಗಿಯೂ ಮಾರ್ಗದರ್ಶಿಯಾಗಿಯೂ ಹೇಗೆ ನಮ್ಮ ಜೀವನವನ್ನು ರೂಪಿಸುತ್ತಾನೆ ಎಂಬುದನ್ನು ನೋಡೋಣ. ಶ್ರೀಕೃಷ್ಣನು ನಮಗೆ ಒಂದು ವಿಷಯವನ್ನು ಸ್ಪಷ್ಟವಾಗಿ ಹೇಳುತ್ತಾನೆ. ಜೀವನದಲ್ಲಿ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲದ ಯುದ್ಧ ಇದೆ. ಆದರೆ ಅದನ್ನು ಭಯದಿಂದಲ್ಲ, ಧರ್ಮದಿಂದ ಎದುರಿಸಬೇಕು. ನಿಮ್ಮ ಜೀವನದಲ್ಲೂ ಇಂದು ಯಾವುದೋ ಯುದ್ಧ ನಡೆಯುತ್ತಿರಬಹುದು. ಭಯದ ಜೊತೆ, ನೋವಿನ ಜೊತೆ ಅಥವಾ ನಿಮ್ಮೊಳಗಿನ ಅನುಮಾನಗಳ ಜೊತೆ. ಆ ಕ್ಷಣದಲ್ಲಿ ಈ ಮಾತು ನೆನಪಿಸಿಕೊಳ್ಳಿ: ನಿನ್ನ ಕರ್ತವ್ಯ ಮಾಡು, ಫಲವನ್ನು ಭಗವಂತನಿಗೆ ಬಿಟ್ಟುಬಿಡು. ಇದೇ ಕೃಷ್ಣನ ಮಾರ್ಗ, ಇದೇ ಶಾಂತಿಯ ದಾರಿ. ಈ ವಿಡಿಯೋ ನಿಮಗೆ ಸ್ವಲ್ಪವಾದರೂ ಸ್ಪರ್ಶಿಸಿದ್ದರೆ ಒಂದು ಲೈಕ್ ಮಾಡಿ. ಇಂತಹ ಜೀವನ ಬದಲಿಸುವ ವಿಚಾರಗಳಿಗಾಗಿ BelieveKannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಜೀವನಕ್ಕೆ ದೀಪವಾಗುವ ಇನ್ನಷ್ಟು ಕಥೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಜೈ ಶ್ರೀಕೃಷ್ಣ. Believe Kannada.